ಸಂತೋಷ ಪಡಬೇಕು ಅಂತಂದ್ರ ಯಾರಪ್ಪನ ಮನೆ ಸೊತ್ತಲ್ ನೋಡ್ರಿ. ಸಂತೋಷಕ್ಕ ಇಂತಿಷ್ಟ ಪರಿಮಿತಿ ಇಲ್ಲ. ಸಂತೋಷ ಪಡಬೇಕು ಅಂತಂದ್ರ ಅಂದ್ರ ಇವರ ಆಗ್ಬೇಕು, ಇವರ ಆಗ್ಬೇಕು, ಇವರ ಆಗ್ಬೇಕು ಅಂತ ಅನ್ನೋದು ಇಲ್ಲ. ಸಂತೋಷ ಪಡಬೇಕು ಅಂತಂತಂದ್ರ ಇಂತಿಂತಹ ವಸ್ತುಗಳೇ ಬೇಕು ಅಂತ ಅನ್ನೋದು ಇಲ್ಲ. ಸಂತೋಷದಿಂದ ಜೀವನ ನಡೆಸ್ಬೇಕು ಅಂತಂದ್ರ ಏನ್ ಬೇಕಾದ್ದು ಕೂಡ ಆಗಬಹುದು. ಯಾಕ ಈ ಮಾತು ಹೇಳಿಕತ್ತೀನಿ ಅಂದ್ರ, ಸಂತೋಷ ಪಡುವಂತಹ ಪ್ರವೃತ್ತಿನೇ ಇವತ್ತಿನ ದಿವಸ ನಾವು ಕಳ್ಕೊಂಡ್ಬಿಟ್ಟೇವೆ. ಸಂತೋಷದಿಂದ ಜೀವನ ನಡೆಸುವವರ ಸಂಖ್ಯಾನೂ ಬಹಳ ಕಡಿಮೆ ಆಗ್ಬಿಟ್ಟದ. ಎಲ್ಲಿ ನೋಡಿದ್ರು ಕೂಡ ಆಲೋಚನೆಗಳು, ಸ್ಟ್ರೆಸ್ಸು, ಎಷ್ಟೋ ಕಷ್ಟಗಳು, ವಿಘ್ನಗಳು, ಸಂಕಟಗಳು, ಬರೇ ಇದರದೇ ಆಲೋಚನೆ. ಸಮಯ ಸಿಕ್ತು ಅಂತಂದ್ರ ಒಂದಿಷ್ಟು ಮೊಬೈಲ್ ನೋಡ್ತೀವಿ. ಸಮಯ ಸಿಕ್ತು ಅಂತಂತಂದ್ರ ಒಂದಿಷ್ಟು ಕೆಲಸವನ್ನು ಮಾಡ್ತೀವಿ. ಒತ್ತಡದೊಳಗೆ ಕೆಲಸವನ್ನು ಮಾಡಿ ಸಂತೋಷದಿಂದ ಇರುವಂತಹ ಜೀವನವನ್ನೇ ನೆನಪಾರ್ಬಿಡ್ತೀವಿ. ಸಣ್ಣ ಮಕ್ಕಳಿದ್ದಾಗ ನಮಗೊಂದು ವಿಚಾರಧಾರೆ ಇತ್ತು. ಏನು ಅಂತಂದ್ರ, ಕೈ ಒಳಗೆ ಯಾವ್ದಾರ ವಸ್ತು ಇರ್ಲಿ, ಮುರಿದದ್ದ ಇರ್ಲಿ, ಚಲೋದ ಇರ್ಲಿ, ಎಂಥದ್ದಾರು ವಸ್ತು ಇದ್ರೂ ನಾನು ಸಂತೋಷದಿಂದ ಇರಬೇಕು ಅಂತನ್ನೋದು. ಇವತ್ತಿನ ದಿವಸದೊಳಗ ನಮ್ಮ ಕೈ ಒಳಗ ದೊಡ್ಡ ದೊಡ್ಡ ವಸ್ತುಗಳಿದ್ರು ಕೂಡ ಸಂತೋಷ ಅಂತ ಅನ್ನೋದು ಏನಾಗ್ಬಿಟ್ಟದ, ಮಾಯ ಆಗ್ಬಿಟ್ಟದ. ಇಂತಹ ಸಂತೋಷಕ್ಕ ಹಾದಿ ಹುಡುಕುವಂತಹ ಪರಿಸ್ಥಿತಿ ಇವತ್ತಿನ ದಿವಸ ನಿರ್ಮಾಣ ಆಗ್ಬಿಟ್ಟದ. ಬಾಜುಕ ಬಹಳಷ್ಟು ಜನ ಇರ್ತಾರ, ಆದ್ರ ಫೇಸ್ಬುಕ್ದೊಳಗ, ಇನ್ಸ್ಟಾಗ್ರಾಮ್ದೊಳಗ ಸಂತೋಷ ಹುಡುಕ್ತಿರ್ತೇವೆ. ಯಾರಾದ್ರೂ ಮಾತಾಡ್ಲಿಕ್ಕೆ ಸಿಗ್ತಾರೇನೋ ಅಂತ ಹೇಳಿ ನೋಡ್ತಿರ್ತೇವೆ. ನಮ್ಮ ಬಾಜುಕ ಬೇಕಾದಷ್ಟು ಜನ ನಡ್ಕೋತ ಹೊಂಟಿರ್ತಾರ, ಆದ್ರೆ ಅವರನ್ನ ಮಾಡಿಸುವ ಮಾತನಾಡಿಸುವಂತಹ ಗೋಜಿಗೆ ನಾವು ಹೋಗೋದಿಲ್ಲ. ನಾವು ಹೋಗೋದು ಎಲ್ಲೆ ಅಂತಂತಂದ್ರ ಈ ಮತ್ತ ಮೊಬೈಲಿನ ಶರಣು ಹೋಗ್ತೇವೆ, ಮತ್ತೆ ಅಲ್ಲಿ ಸಂಗತವನ್ನು ಹುಡುಕ್ತೇವೆ. ಇದೆಲ್ಲವನ್ನ ಗಮನಿಸಿದಾಗ ನಮಗನ್ಸೋದೇನು ಅಂತಂದ್ರ, ಸಂತೋಷದಿಂದ ಇರ್ಲಿಕ್ಕೆ ಮಾರ್ಗಗಳನ್ನ ಮನುಷ್ಯ ಹುಡುಕ್ತಾ ಹೋಗ್ತಾನೆ, ಆದ್ರ ತನ್ನ ಹತ್ತಿರದ ಸಂತೋಷವನ್ನ ಪರಿತ್ಯಾಗ ಮಾಡ್ತಾನೆ. ನಾನು ಇವತ್ತಿನ ಈ ವಿಡಿಯೋದಿಂದ ಹೇಳಿಕೊಟ್ಟಿದ್ದಿಷ್ಟೇ, ಸ್ವಲ್ಪ ದೈವಾನುಗ್ರಹವನ್ನ ಪಡೆದುಕೊಳ್ರಿ, ಸ್ವಲ್ಪ ದೈವಾನುಗ್ರಹವನ್ನ ಪಡೆದುಕೊಳ್ರಿ. ಸಂತೋಷದಿಂದ ಇರ್ಲಿಕ್ಕೆ ಬೇಕಾದಂತಹ ಮಾರ್ಗಗಳು ನಿಮ್ಮ ಕಣ್ಣೆದುರಿಗೆನೆ ಕಾಣ್ತಾವ. ಇಂತಹ ಮಾರ್ಗಗಳನ್ನ ಅನುಸರಿಸಬೇಕು ಅಂತಂದ್ರ ಸಂತೋಷದಿಂದ ಜೀವನ ತನ್ನಷ್ಟಕ್ಕೆ ತಾನೇ ಆಗ್ತದೆ. ಸಂತೋಷ ಯಾರಪ್ಪನ ಮನೆ ಸ್ವತ್ತಲ್ಲ, ಸಂತೋಷ ಯಾರ ಅಧೀನವೂ ಅಲ್ಲ. ಸಂತೋಷದಿಂದ ಇರಬೇಕಾದಂತಹ ನಿಮ್ಮ ಹಕ್ಕನ್ನ ಯಾರೂ ಕಸದುಕೊಳ್ಳಿಕ್ಕೂ ಸಾಧ್ಯ ಇಲ್ಲ. ಆದ್ದರಿಂದ ಸಂತೋಷದಿಂದಿರಬೇಕು ಅಂತಂದ್ರೆ ನೀವು ಬೇರೆ ಏನು ಮಾಡಬೇಕಾಗಿಲ್ಲ, ಕಿಂತು ನಿಮ್ಮ ವಿಚಾರಧಾರೆಯನ್ನ ಬದಲಿಸ್ಕೊಳ್ಬೇಕು. ಸೊ ಇಂತಹ ವಿಚಾರಧಾರೆ ನಿಮ್ಮಲ್ಲಿ ಇದೆ ಅಂಥೇಳಿ ನಿಮ್ ಕನ್ಫ್ಯೂಷನ್ ಅದನ, ಆ ಕನ್ಫ್ಯೂಷನ್ ಬಿಟ್ಬಿಡ್ರಿ. ಯಾಕ? ಪ್ರತಿಯೊಬ್ಬರಲ್ಲಿಯೂ ಆ ಸಂತೋಷದಿಂದ ಇರಬೇಕು ಅಂತನ್ನುವಂತಹ ಗುಣ ಇದ್ದೇ ಇರ್ತದೆ. ಇಂತಹ ಅನೇಕ ಸಂತೋಷದ ಉಪಾಯಗಳನ್ನ ಜೀವನದಲ್ಲಿ ರೂಢಿಸ್ಕೊಳ್ಳಿ. ವಸ್ತುಗಳಿಗಿಂತ, ವ್ಯಕ್ತಿಗಳಿಗಿಂತ ನೀವು ಸಂತೋಷದಿಂದ ಇರಬೇಕು ಅಂತಂದ್ರೆ ಏನ್ ಮಾಡ್ಬೇಕು ಅಂತ ಅನ್ನೋದನ್ನ ವಿಚಾರ ಮಾಡ್ರಿ. ಗುರಿ ಸಾಧಿಸ್ರಿ, ಗುರಿ ಮುಟ್ರಿ, ಜೀವನದಲ್ಲಿ ಮುಂದೆ ಬರ್ರಿ.